ಸಿಇಒರವರ ಆದೇಶದಂತೆ ತಾಲೂಕ್ ಪಂಚಾಯತಿ ಇಒರವರ ಮಾರ್ಗದರ್ಶನದಲ್ಲಿ 2025ನೇ ಸಾಲಿನ ಸ್ವಚ್ಛತೆ ಸೇವಾ ಕಾರ್ಯಕ್ರಮ ಮೂಲಕ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರ ತನಕ ಗುಡಿಪಲ್ಲಿ ಗ್ರಾಮ ಪಂಚಾಯತಿ ಸೇರಿದ ಎಲ್ಲ ಗ್ರಾಮಗಳಲ್ಲಿ ಸ್ವಚ್ಛತಾ ಕಾರ್ಯ, ಜನರಿಗೆ ಅರಿವು ಮೂಡಿಸುವ, ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಜಲಗಾರರು, ಸಿಬ್ಬಂದಿ, ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು, ಮಂಡಳಿಯ ಸಹಕಾರದೊಂದಿಗೆ ಕೆಲಸ ಮಾಡುತ್ತಿರುತ್ತೇವೆ. ಸಾರ್ವಜನಿಕ ಸ್ಥಳಗಳಾದ ಪ್ರಮುಖ ರಸ್ತೆ, ಶಾಲಾ ಆವರಣ, ವಾಟರ್ ಫಿಲ್ಟರ್, ಅಂಗನವಾಡಿ, ಕೂಸಿನ ಮನೆ, ದೇವಸ್ಥಾನ, ಆಸ್ಪತ್ರೆ, ಲಕ್ಷ್ಮಣ ಕಟ್ಟೆ ಇನ್ನಿತರ ಪ್ರಮುಖ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆ ಮಾಡುತ್ತಿರುತ್ತೇವೆ. 25ನೇ ತಾರೀಕು 8 ದಿನ ಮಾಡಿದ್ದೀವಿ ಸರ್.
2 ದಿವಸ ಮಾಡಿದ್ದೀರಾ?
ಮಾಡ್ತಾ ಇದ್ದೀವಿ. ಇನ್ನೂ 2ನೇ ತಾರೀಕುವರೆಗೂ ಮಾಡ್ತಾ ಇದ್ದೀವಿ.
ಯಾವ ಊರುಗಳಲ್ಲಿ ಮಾಡಿದ್ದೀರಾ?
ಸರ್, ಗುಡಪಲ್ಲಿ, ಕಾಮಸನಹಳ್ಳಿ, ಕಾಮಸನಹಳ್ಳಿ ಇನ್ನೂ ಇಲ್ಲ ಸರ್. ಮತ್ತೆ ವಡ್ಡಳ್ಳಿ, ಕಮ್ಮಂದಿನ್ನೆ, ಮತ್ತು ಬೈನಹಳ್ಳಿ, ಟಿ ಕೋಡಹಳ್ಳಿ, ಕಲಾಸನಹಳ್ಳಿ ಗ್ರಾಮಗಳಲ್ಲಿ ಮಾಡಿದ್ದೀವಿ ಸರ್. ಇನ್ನೂ ಮಾಡಬೇಕಾಗಿರೋದು ಕಾಮಸನಹಳ್ಳಿ ಮತ್ತು ಗಂಗನಹಳ್ಳಿ, ಕಮ್ಮಂದಿನ್ನೆ, ನಾಗೇನಹಳ್ಳಿ, ಕಲ್ಲತ್ತ ಗ್ರಾಮಗಳು ಇನ್ನೂ ಮಾಡಬೇಕಾಗಿದೆ.
ಇದರಿಂದ ನಿಮ್ಗೆ ಏನು ಅನಿಸ್ತಾ ಇದೆ ಸರ್, ಸ್ವಚ್ಛತೆ ಮಾಡೋದು?
ಏನಿಲ್ಲ, ನಮ್ಮ ಪಂಚಾಯತಿಯಲ್ಲಿ ಪ್ರೋಗ್ರಾಮಿಂದ ನಮ್ಮ ಪಂಚಾಯತಿಯಲ್ಲಿ ಒಳ್ಳೆ ಜನರು ತಿಳುವಳಿಕೆ ಕೊಟ್ಟಂಗೂ ಇರುತ್ತೆ.
ಜನರಿಗೆ ಯಾವ ತರ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇದೆ?
ಏನಿಲ್ಲ, ಪಂಚಾಯತಿಯವರು ಇದೆಲ್ಲ ಕ್ಲೀನಾಗಿ ಮಾಡ್ತಾ ಇದ್ದೀವಿ. ನಾವು ನಮ್ಮ ಮನೆ ಹತ್ರ ಬಂದು ಕ್ಲೀನಾಗಿ ಮಾಡ್ತಾ ಇದ್ದಾರೆ, ನಾವೇ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಜನರಿಗೆ ಅವಕಾಶ.